ಮುಂಗಾರು ಮಳೆಯ ಪೂರ್ವಭಾವಿಯಾಗಿ ನಗರಸಭಾ ವ್ಯಾಪ್ತಿಯಲ್ಲಿರುವಂತಹ ರಾಜಕಾಲುವೆಗಳ ಸ್ವಚ್ಛತೆಗೊಳಿಸುವಂತಹ ಕಾಮಗಾರಿಯು ಪ್ರಾರಂಭಗೊಂಡಿದ್ದು, ಮೇ 15ರಂದು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಮರ್ಪಕವಾಗಿ ನಡೆಸುವಂತೆ ನಗರಸಭಾ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರು. ಪ್ರಾರಂಭದಲ್ಲಿ ನೆಲ್ಲಿಕಟ್ಟೆ ಹಿಂದೂ ರುದ್ರಭೂಮಿ ಸಮೀಪದಲ್ಲಿ ಹಾದು ಹೋಗುವಂತಹ ರಾಜಕಾಲುವೆಯನ್ನ ವೀಕ್ಷಣೆ ಮಾಡಿದ್ರು. ನಂತರ ಮುಖ್ಯ ರಸ್ತೆಯ ಗಣೇಶ್ ಪ್ರಸಾದ್ ಹೋಟೆಲ್ ಬಳಿ, ನಂತರ ಎಪಿಎಂಸಿ ರಸ್ತೆಯಲ್ಲಿರುವ ರಾಜಕಾಲುವೆಗಳ ಬಳಿಗೆ ತೆರಳಿ ಕಾಮಗಾರಿಯ ಪರಿಶೀಲನೆಯನ್ನ ನಡೆಸಿದ್ರು. ರಾಜಕಾಲುವೆ ಸ್ವಚ್ಛತೆಗೊಳಿಸುವ ಕಾಮಗಾರಿಯ ಬಗ್ಗೆ ನಗರಸಭಾ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಂತಹ ಸಹಾಯಕ ಆಯುಕ್ತರು ಸ್ವಚ್ಛಗೊಳಿಸುವ ಕಾಮಗಾರಿಯನ್ನ ಶೀಘ್ರವಾಗಿ ಹಾಗೂ ಸಮರ್ಪಕವಾಗಿ ನಡೆಸುವಂತೆ ಸೂಚನೆಯನ್ನ ನೀಡಿದ್ರು. ನಗರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಪೂರೈಕೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡ ಇವರು ಜನರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಸಮರ್ಪಕವಾಗಿ ನೀರು ಪೂರೈಸಲು ಕ್ರಮ ಕೈಗೊಳ್ಳುವಂತೆ ನಿರ್ದೇಶನವನ್ನ ನೀಡಿದ್ರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಹಾಯಕ ಆಯುಕ್ತರು, ಮಳೆಗಾಲದ ಪೂರ್ವಭಾವಿಯಾಗಿ ರಾಜಕಾಲುವೆಗಳನ್ನ ಶುಚಿಗೊಳಿಸಲಾಗ್ತಿದೆ. ರಾಜಕಾಲುವೆಗಳಲ್ಲಿ ತ್ಯಾಜ್ಯ ತುಂಬಿರುವ ಕಂಡು ಬಂದಿರುವುದಲ್ಲದೆ ದೂರುಗಳು ಬಂದಿದೆ. ಕಳೆದ ವರ್ಷ ನಗರಸಭೆಯಿಂದ 10 ಲಕ್ಷದಲ್ಲಿ ರಾಜಕಾಲುವೆಗಳನ್ನ ಶುಚಿಗೊಳಿಸಲಾಗಿದೆ. ಈ ವರ್ಷ ಪುತ್ತೂರು ಜಾತ್ರೆಯ ಸಮಯದಲ್ಲಿ ದೇವಸ್ಥಾನದ ಸುತ್ತಮುತ್ತ ರಾಜಕಾಲುವೆಗಳನ್ನ ಸ್ವಚ್ಛಗೊಳಿಸಲಾಗಿದೆ. ಪ್ರಥಮ ಮಳೆಗೆ ತ್ಯಾಜ್ಯಗಳು ಬರುವುದು ಸಾಮಾನ್ಯ, ಆದರೂ ಕಾಳಜಿ ವಹಿಸಿಕೊಂಡು ಕ್ರಮ ವಹಿಸಲಾಗಿದೆ. ಈ ಹಿಂದೆ ನಡೆದ ನೆರೆ ಬರುವಂತೆ ಪ್ರದೇಶಗಳನ್ನ ಪಟ್ಟಿ ಮಾಡಿಕೊಂಡು ಅಲ್ಲಿ ಪ್ರಥಮವಾಗಿ ಜೆಸಿಬಿ ಮೂಲಕ ಸ್ವಚ್ಛಗೊಳಿಸುವ ಕಾರ್ಯ ನಗರಸಭೆಯಿಂದ ಪ್ರಾರಂಭಿಸಲಾಗಿದೆ. 2-3 ವಾರದಿಂದ ಕುಡಿಯುವ ನೀರಿನ ಜೊತೆಗೆ ಪರಿಹಾರ ಮತ್ತು ಮುಂಗಾರು ಮಳೆಗೆ ಪೂರ್ವಭಾವಿಯಾಗಿ ರಾಜಕಾಲುವೆಗಳನ್ನ ಸ್ವಚ್ಛತೆಗೊಳಿಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭ ತಹಶೀಲ್ದಾರ್ ಕುഞ്ഞಯ್ಯ ಅಹಮದ್, ನಗರಸಭಾ ಪೌರಾಯುಕ್ತ ಬದ್ರುದ್ದೀನ್ ಸೌದಗಾರ, ನಗರಸಭಾ ಸಹಾಯಕ ಕಾರ್ಯಪಾಲಕ ಅಭಿಯಂತರಾದ ದುರ್ಗಪ್ರಸಾದ್, ಶಬರಿನಾಥ್ ರೈ, ಸಹಾಯಕ ಅಭಿಯಂತರ ಕೃಷ್ಣಮೂರ್ತಿ ರೆಡ್ಡಿ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಾಮಚಂದ್ರ ಕೆ, ಶ್ವೇತಾ ಕಿರಣ್, ನಗರಸಭೆ ನೀರು ಸರಬರಾಜು ವಿಭಾಗ ಜಲಸಿರಿಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಾದೇಶ್, ಇಂಜಿನಿಯರ್ ಗೌತಮ, ಸಹಾಯಕ ಇಂಜಿನಿಯರ್ ಸುನೀಲ್ ಈ ಸಂದರ್ಭ ಉಪಸ್ಥಿತರಿದ್ದರು.
ತಾವು ಹೇಳಿದಂತೆ ಒಂದು ಪ್ರಸ್ತಾವನೆ I think 16 22ರಲ್ಲಿ ಒಂದು ಪ್ರಸ್ತಾವನೆ ಕೂಡ ಹೋಗಿದೆ ಒಂದು ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ. ಸರ್ಕಾರದಿಂದ ಬಿಡುಗಡೆ ಆದ ಕೂಡಲೇ ಅದು ಕೂಡ ನಾವೇ ಕ್ರಮ ಕೈಗೊಳಿಸ್ತೀವಿ. ಬಟ್ ಅದು ಬಿಟ್ಟು ಕೂಡ ಈಗ ಮೊನ್ನೆ ಡಿ ಸಾಹೇಬರು ಮೀಟಿಂಗ್ನಲ್ಲಿ ಸಾಹೇಬರು ಕೂಡ, ಜಿಲ್ಲಾಧಿಕಾರಿ ಕೂಡ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಸೊ ಕಡಬ ನಾನೇ ಪರ್ಸನಲಾಗಿ ವಿಸಿಟ್ ಮಾಡಿ ಬಂದಿದ್ದೀನಿ, ನಮ್ಮ ತಹಸೀಲ್ದಾರ್ಗಳು ಕೂಡ ವಿಸಿಟ್ ಮಾಡ್ತಿದ್ದಾರೆ. ನಾವೇ ಆ ಸೂಕ್ತ ಸ್ಥಳಗಳು ಈಗ ಗುರುತಿಸ್ತಾ ಇದ್ದೀವಿ. The moment we identify all these things, will definitely ನಾವೇ ಇನ್ಸ್ಟಾಲೇಷನ್ ಕೆಲಸ ಕೂಡ ಶುರು ಮಾಡಿಸ್ತೀವಿ.